ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನನ್ನ ಹೆಸರು ಗಾಯತ್ರಿ. ಸ್ನೇಹಿತರೆ, ಒಂದು ವಾರದ ಹಿಂದಿನ ವಿಡಿಯೋ ಇದು. ಇದನ್ನು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಯಾಕಂದರೆ ಒಂದೊಂದ್ಸರಿ ನನ್ನ ಮಗ ಕೂಡ ಫೋನನ್ನು ಮುಟ್ತಾ ಇರ್ತಾರೆ. ಹಾಗಾಗಿ ಇದರಲ್ಲಿರುವ ಕೆಲವು ಕ್ಲಿಪ್ಸ್ಗಳನ್ನು ಡಿಲೀಟ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಮತ್ತೊಮ್ಮೆ ಅದನ್ನು ಯಾವುದೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದ್ರ ಮೂಲಕ ನಾನು ವಿಡಿಯೋ ಕ್ಲಿಪ್ಗಳನ್ನು ಮತ್ತೆ ತಗೊಂಡು ಹೊಸದಾಗಿ ಈ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಮೊದಲೇ ತಿಳಿಸಿದ್ದೀನಿ ಕೆಲವು ಗಿಡಮೂಲಿಕೆಗಳನ್ನು ನಾನು ಉಪಯೋಗಿಸ್ತೀನಿ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಗಿಡಮೂಲಿಕೆಗಳನ್ನು ತರೋಣ ಅಂತೇಳಿ ನಮ್ಮ ಚಿಕ್ಕಪ್ಪರ ತೋಟಕ್ಕೆ ಹೋಗಿದ್ವಿ ಸ್ನೇಹಿತರೆ. ಹಾಗೆ ಅಲ್ಲಿ ತುಂಬ ದಾಸವಾಳ ಹೂವು ಅರಳಿದ್ವು. ಸ್ವಲ್ಪ ದಾಸವಾಳ ಹೂವನ್ನು ಕೊಯ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಮೊಗ್ಗುಗಳನ್ನು ಸಹ ಕೊಯ್ಕೊಂಡಿದ್ದೀನಿ. ಮಾರನೇ ದಿನ ಪೂಜೆ ಆಗುತ್ತೆ. ಪೂಜೆ ಆದಮೇಲೆ ಆ ಹೂಗಳನ್ನೆಲ್ಲ ಎತ್ತಿಟ್ರೆ, ಸ್ವಲ್ಪ ಬಿಸಿಲಿಗೆ ಒಣಗಿಸಿದ್ರೆ ಅದರಿಂದ ನಾವು ಪೌಡ್ರನ್ನ ಮಾಡಿಟ್ಕೊಂಡ್ರೆ ಸ್ವಲ್ಪ ಹಾಲನ್ನು ಬೆರೆಸಿ, ಇಲ್ಲ ರೋಸ್ ವಾಟರನ್ನು ಬೆರೆಸಿ, ಜೇನುತುಪ್ಪವನ್ನು ಆ ಪೌಡ್ರಿಗೆ ಬೆರೆಸಿ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕೋದ್ರಿಂದ ಮುಖದಲ್ಲಿರುವ ಕಲೆಗಳು ದೂರವಾಗ್ತವೆ. ಕುದಿಯುವ ನೀರಿಗೆ 1 ಸ್ಪೂನ್ ದಾಸವಾಳದ ಪೌಡ್ರನ್ನ ಹಾಕಿ ನಾವು ಅದನ್ನ ಟೀ ತರ ಮಾಡಿಕೊಂಡು ಜೇನುತುಪ್ಪ ಕೂಡ ಬೆರೆಸ್ಕೊಂಡು ಕುಡಿಬಹುದು ಸ್ನೇಹಿತರೆ. ಕುಡಿದ್ರೆ ನಮಗೆ ಏನ್ ತಿಂಗಳು ಪೀರಿಯಡ್ಸ್ ಆಗ್ತೀವಲ್ವಾ, ಆ ಸಮಯದಲ್ಲಿ ತುಂಬಾ ಹೊಟ್ಟೆ ನೋವು ಬರುತ್ತಲ್ವಾ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಸ್ನೇಹಿತರೆ. ನೈಸರ್ಗಿಕವಾಗಿ ನಾವು ಯಾವುದೇ ಮಾತ್ರೆ ಇಲ್ಲದೆ, ಮೆಡಿಸನ್ ಇಲ್ಲದೆ ಈ ರೀತಿಯಾಗಿ ಈ ದಾಸವಾಳ ಹೂವಿನ ಮೂಲಕ ನಾವು ಆ ಪೀರಿಯಡ್ಸ್ ಅಲ್ಲಿ ನೋವು ಬರುತ್ತಲ್ಲ, ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಬಹುದು ಸ್ನೇಹಿತರೆ. ಇದು ಕೆಂಪು ಬಣ್ಣದ ದಾಸವಾಳದ ಹೂವೇ ಆಗ್ಬೇಕು ಸ್ನೇಹಿತರೆ. ಮತ್ತೆ ಈಗೆಲ್ಲ ಹಚ್ಕೊಳ್ತೀವಲ್ವಾ ಹೈಬ್ರಿಡ್ ದಾಸವಾಳದ ಹೂವು, ಅದು ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ನಮಗೆ ಯಾವುದೇ ರೀತಿ ರಿಸಲ್ಟ್ ಸಿಗೋದಿಲ್ಲ. ಈ ದಾಸವಾಳದ ಹೂವಿನ ಪೌಡ್ರನ್ನ ಕೊಬ್ಬರಿ ಎಣ್ಣೆಗೆ ಬೆರೆಸಿ ನಾವು ಅದನ್ನ ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಕೂಡ ತುಂಬಾ ಉದ್ದವಾಗಿ ಬೆಳೆಯುತ್ತೆ, ಹಾಗೆ ಉದುರೋ ಸಮಸ್ಯೆ ನಿಲ್ಲುತ್ತೆ, ಹಾಗೆ ಕೂದಲು ತುಂಬಾ ಮೃದು ಆಗುತ್ತೆ. ಹಾಗೆ ತೋಟದಿಂದ ನಾವು 2 ಕಬ್ಬಿನ ಪೀಸನ್ನ ತಂದಿದ್ವಿ, ಅದನ್ನ ಕೂಡ ಮನೆ ಹಿಂದೆ ಗುಂಡಿ ತೋಡಿ ನಮ್ಮ ಮನೆಯವರು ನೆಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಮದರಂಗಿ ಸೊಪ್ಪು ತುಂಬಾ ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಒಣಗಿಸಿ ಪೌಡ್ರ್ ಮಾಡೋಣ ಅಂತ ಹೇಳಿ ನಾನು ಅದರ ಎಲೆಯನ್ನ ಕೊಯ್ದು ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹೀಗೆ ಒಂದು 15 ದಿವಸಕ್ಕೊಂದ್ಸರಿ ಎಲೆ ತುಂಬಾ ಬಿಡುತ್ತೆ, ಅದನ್ನ ಕೊಯ್ದು ಕೊಯ್ದು ನಾನು ಎತ್ತಿ ಒಣಗಿಸಿ ಇಟ್ಕೊಂಡಿರ್ತೀನಿ, ಪೌಡ್ರ್ ಮಾಡಿ ಎತ್ತಿಟ್ಟಿರ್ತೀನಿ. ಹಾಗೆ 15 ದಿನಕ್ಕೊಂದ್ಸರಿ ನಾನು ಇದೇ ಮದರಂಗಿ ಪೌಡ್ರನ್ನ ತಲೆಗೆ ಹಾಕೊಳ್ತೀನಿ. ಕಬ್ಬು ಮನೆಯಲ್ಲಿ ಬೆಳೆದ್ರೆ ಬಹಳ ಒಳ್ಳೆಯದು, ಮನೆಗೆ ಸಮೃದ್ಧಿಯ ಸಂಕೇತ ಕಬ್ಬು. ಅದರಲ್ಲೂ ಹಸಿರೇ ಸಮೃದ್ಧಿಯ ಸಂಕೇತ ಅಲ್ವಾ. ಅದರಲ್ಲೂ ಕೆಲವೊಂದು ಗಿಡಗಳಿದಾವಲ್ವಾ, ಅವು ಮನೆಗೆ ಸಮೃದ್ಧಿಯನ್ನ ತಂದ್ಕೊಡ್ತವೆ ಸ್ನೇಹಿತರೆ. ಆ ಗಿಡಗಳಲ್ಲಿ ಒಂದು ಕಬ್ಬಾಗಿದೆ. ನೀವು ಕೂಡ ಈ ರೀತಿ ಪೂಜೆಗೆ ಕಬ್ಬನ್ನ ತಂದಿರ್ತೀರಲ್ವಾ, ಅದರ ಬುಡದ ಭಾಗವನ್ನ ಕಟ್ ಮಾಡಿಕೊಂಡು ನೀವು ಅದನ್ನ ಪಾಟಿಗೆ ಈ ರೀತಿ ಅಡ್ಡ ರೀತಿಯಲ್ಲಿ ಒಂದು ಪಾಟಿಗೆ ಒಂದು ಕಬ್ಬಿನ ತುಂಡನ್ನ, ಇನ್ನೊಂದು ಪಾಟಿಗೆ ಇನ್ನೊಂದು ಕಬ್ಬಿನ ತುಂಡನ್ನ ಹಾಕಿ ಈ ರೀತಿ ಅಡ್ಡವಾಗೇ ಮಲಗಿಸ್ಬೇಕು ಸ್ನೇಹಿತರೆ. ಅದರಲ್ಲಿ ಗಣ್ಣಿಗೆ ಒಂದೊಂದು ಬೀಜ ಇರುತ್ತೆ, ಅಲ್ಲಿಂದ ಎಷ್ಟು ಗಣ್ಣಿಗಳಿರ್ತವೋ ಅಷ್ಟು ಸಸಿಗಳು ಅದರಿಂದ ಮೇಲಕ್ಕೆ ಬರ್ತವೆ. ದಿನಕ್ಕೆ ಒಂದ್ಸರಿ ನೀರು ಹಾಕಿದ್ರೆ ಸಾಕು ಸ್ನೇಹಿತರೆ. ನೀವು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ, ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ, ದೀಪಾವಳಿ ಹಬ್ಬ ಮಾಡಬೇಕಾದ್ರೆ ನೀವು ಕಬ್ಬನ್ನ ಲಕ್ಷ್ಮೀ ಪೂಜೆಗೆ ಬಳಸ್ತೀರಲ್ವಾ, ಮಂಟಪ ಕಟ್ಟಲಿಕ್ಕೆ ಒಳ್ಳೆಯದು, ಸಮೃದ್ಧಿಯ ಸಂಕೇತ, ಮಹಾಲಕ್ಷ್ಮಿಗೆ ಇಷ್ಟ ಅಂತ ಹೇಳಿ. ಆ ಸಂದರ್ಭದಲ್ಲಿ ನೀವು ಅದರಲ್ಲೇ 2 ಗಿಡಗಳನ್ನ ಕಟ್ ಮಾಡಿ ನಿಮ್ಮ ಮನೆಯಲ್ಲಿ ಬೆಳೆದಿರೋ ಕಬ್ಬನ್ನೇ ನೀವು ಪೂಜೆಗೆ ಬಳಸ್ಕೊಳ್ಬಹುದು ಸ್ನೇಹಿತರೆ. ಈ ರೀತಿ ಕೂಡ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಇದನ್ನ ಬೆಳೆಸೋದೇನು ಬಹಳ ದೊಡ್ಡ ಕೆಲಸ ಅಲ್ಲ. 2 ದೊಡ್ಡ ಸೈಜಿನ ಪಾಟನ್ನ ತಂದು ಅರ್ಧದವರೆಗೂ ಮಣ್ಣು ತುಂಬಿಸಿ ನಂತರ ಅಡ್ಡದಾಗಿ ಕಬ್ಬನ್ನ ಇಟ್ಟು ಮೇಲಿಂದ ಸ್ವಲ್ಪ ಮಣ್ಣನ್ನು ಸುರಿದು ಬಿಟ್ರೆ ಗೊಬ್ಬರ ಏನು ಹಾಕೋದ್ ಬೇಡ, ದಿನನಿತ್ಯ ನೀರು ಹಾಕಿದ್ರೆ ಸಾಕು, ಇಡಬೇಕಾದ್ರೆ ಅಕ್ಕಿ ತೊಳಿತೀರಲ್ಲ, ಆ ನೀರನ್ನು ನೀವು ಇದಕ್ಕೆ ಹಾಕ್ತಾ ಬಂದ್ರೆ ಸಾಕು ಸ್ನೇಹಿತರೆ. ಯಾವುದೇ ರೀತಿ ಗೊಬ್ಬರ ಬೇಡ, ತುಂಬಾ ಚೆನ್ನಾಗಿ ಬೆಳೆಯುತ್ತೆ. 4 ಗಂಟೆ ಆಗಿತ್ತು. ಮಕ್ಕಳಿಗೆ ಸಂಜೆಗೆ ಏನು ಸ್ನ್ಯಾಕ್ಸ್ ಇರಲಿಲ್ಲ ತಿನ್ಲಿಕ್ಕೆ. ಹಾಗಾಗಿ ನಾನು ಬಂದ ತಕ್ಷಣನೇ ಮನೆ ಹಿಂದ್ಗಡೆ ಇರೋ ಹೊನ್ಗಾನೆ ಸೊಪ್ಪನ್ನ ನಾನು ನಮ್ಮ ಮನೆಯವರು ಸೇರಿ ಇಬ್ರು ಕೊಯ್ದ್ವಿ. ಆ ತೊಗರಿ ಬೇಳೆ ಹಾಕಿ ಅದಕ್ಕೆ ಸ್ವಲ್ಪ ದಾಲ್ ಮಾಡೋಣ, ದಾಲ್ ಸ್ವಲ್ಪ ಕಾಯಿ ದೋಸೆ ಮಾಡ್ಕೊಡೋಣ, ಸಂಜೆಗೆ 4 ಗಂಟೆಗೆ ಬರ್ತಾರಲ್ವಾ ತಿಂತಾರೆ ಅಂತ ಹೇಳಿ. ಯಾಕಂದ್ರೆ ಖುಷಿಗೆ ಬೇರೆ ಹುಷಾರಿರ್ಲಿಲ್ಲ, ಮಧ್ಯಾಹ್ನ ಮಾತ್ರೆ ಮಿಸ್ ಆಗಿತ್ತು, ಅದನ್ನ 4 ಗಂಟೆಗೆ ಕೊಡ್ಲಿಕ್ಕೆ ಹೇಳಿದ್ದಾರೆ ಡಾಕ್ಟ್ರು. ಹಾಗಾಗಿ ಅದನ್ನ ಕೊಡೋಣ ಅಂತ ಹೇಳಿ ನಾನು ಬೇಗ ಬೇಗನೆ ಅವಳಿಗೋಸ್ಕರನೇ ಈ ದಾಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಹಳ ಸರಳವಾಗಿ ಮಾಡ್ಕೊಳ್ಬೋದು, ಬಹಳ ಪೌಷ್ಟಿಕಾಂಶ ಯುಕ್ತವಾದ ಸೊಪ್ಪು ಈ ಹೊನ್ಗಾನೆ ಸೊಪ್ಪು. ನಿಮಗೆ ಈ ಹೊನ್ಗಾನೆ ಸೊಪ್ಪು ಎಲ್ಲೇ ಸಿಕ್ಕರೂ ಬಿಡಬೇಡ್ರಿ ಸ್ನೇಹಿತರೆ. ತಲೆ ಕೂದಲಿಗೂ ತುಂಬ ಒಳ್ಳೆಯದು, ಆರೋಗ್ಯದ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಇದಕ್ಕೆ ಯಾವುದೇ ರೀತಿ ಔಷಧಿಗಳನ್ನು ಸಿಂಪಡಿಸಿ ಈ ಸೊಪ್ಪನ್ನು ಬೆಳೆಯೋದಿಲ್ಲ ಸ್ನೇಹಿತರೆ. ಇದು ನೈಸರ್ಗಿಕವಾಗಿ ಗದ್ದೆಗಳಲ್ಲಿ, ಹೊಲಗಳಲ್ಲಿ ಬೆಳೆಯುತ್ತೆ. ಹಾಗಾಗಿ ನೀವು ಯಾವುದಾದ್ರೂ ಹಳ್ಳಿಗೆ ಹೋದಾಗ ಈ ರೀತಿ ಹೊನ್ಗಾನೆ ಸೊಪ್ಪು ಸಿಕ್ಕರೆ ಅದನ್ನು ತಂದು ಒಂದೆರಡು ಸರಿನಾರು ಯೂಸ್ ಮಾಡ್ರಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಇಲ್ಲಿ ಯಾವುದೇ ರೀತಿ ಇದಕ್ಕೆ ಮಸಾಲೆಯನ್ನು ರುಬ್ತಾ ಇಲ್ಲ ಸ್ನೇಹಿತರೆ, ದೋಸೆಗೋಸ್ಕರ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣಸು, ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಹಾಗೆ ಶುಂಠಿಯನ್ನು ಜಜ್ಜಿ ಬೇಳೆ ಜೊತೆಗೆ ಸೊಪ್ಪು ಹಾಕಿ ಅದ್ರ ಜೊತೆಗೆ ಇದನ್ನೆಲ್ಲ ಮಿಶ್ರಣ ಮಾಡಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡ ತಕ್ಷಣ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಸಾಸಿವೆ ಒಗ್ಗರಣೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಸಿ ಕಾಯಿ ಕಡಿಯನ್ನು ತಗೊಂಡು ಅದನ್ನು ತುರಿದು ಅದನ್ನು ಸ್ವಲ್ಪ ಒಂದು ಲೋಟ ನೀರಿನ ಜೊತೆಗೆ ಆ ಕಾಯಿ ಕಡಿಯನ್ನು ಬೆರೆಸಿ ಅದರ ರಸವನ್ನು ಕೈಯಲ್ಲಿ ಕಿವುಚಿ ತೆಗಿಬೇಕು. ಆಗ ಸಾರು ತುಂಬ ಟೇಸ್ಟ್ ಬರುತ್ತೆ. ನಾವು ಯಾವುದೇ ಒಂದು ಉಪ್ಪಿಟ್ಟಿಗೆ ಹಾಕಬೇಕಾದ್ರಾಗ್ಲಿ, ಅವಲಕ್ಕಿಗೆ ಹಾಕಬೇಕಾದ್ರಾಗ್ಲಿ ಸ್ವಲ್ಪ ಆ ಕಾಯಿ ತುರಿಗೆ ನೀರನ್ನು ಮಿಕ್ಸ್ ಮಾಡಿ ನಾವು ಅದನ್ನು ಕಿವುಚಿ ಅದಕ್ಕೆ ಬೆರೆಸೋದ್ರಿಂದ ಕಾಯಿ ಹಾಲಿನ ರಸದ ಟೇಸ್ಟು ತುಂಬ ಚೆನ್ನಾಗಿ ಆ ನಾವು ಮಾಡೋ ಪದಾರ್ಥಗಳಕ್ಕೆ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ಅದು ನಮಗೆ ತುಂಬ ಅಂದರೆ ತುಂಬ ರುಚಿ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಡ್ರಿ. ಯಾಕಂದ್ರೆ ಬೇಗ ಬೇಗ ತಯಾರಿ ಮಾಡ್ಕೊಳ್ತಾ ಇದ್ದೆ, ಮಕ್ಕಳು ಬರೋ ಸಮಯ ಆಗಿತ್ತಲ್ಲ, ಅವ್ರು ಹೊಟ್ಟೆ ಹಸ್ಕೊಂಡು ಬರ್ತಾರೆ. ಯಾಕಂದ್ರೆ ಖುಷಿಗೆ ಹುಷಾರಿಲ್ಲದ್ರಿಂದ ಸ್ಕೂಲಲ್ಲೂ ಅವಳು ಸರಿಯಾಗಿ ಊಟ ಮಾಡಿರಲ್ಲ, ಹಾಗಾಗಿ ಅವಳಿಗೆ ಬೇಗ ಮಾತ್ರೆ ಬೇರೆ ಕೊಡೋದಿತ್ತು. ಹಾಗಾಗಿ ನಾನು ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ಇದಕ್ಕೆ ನೀವು ಮನೆಯಲ್ಲಿರುತ್ತಲ್ಲ ಸಾಂಬಾರ್ ಪುಡಿ ಆಗಿರ್ಬೋದು, ಆ ಸಾರಿನ ಪುಡಿ ಅಂತ ಹೇಳಿ ಏನು ಮಾಡ್ಕೊಂಡಿರ್ತೀವಲ್ವ, ಅದನ್ನು ಕೂಡ ನೀವು ಇದಕ್ಕೆ ಒಂದೆರಡು ಸ್ಪೂನ್ ಬೆರೆಸ್ಕೊಳ್ಬೋದು. ನಾನು ಕೂಡ ಇದಕ್ಕೆ ನಾನು ಅದೇ ರೀತಿ ಮನೇಲಿ ಏನು ಮಾಡ್ಕೊಂಡಿದ್ದೀನಲ್ಲ ಸಾಂಬಾರ್ ಪೌಡ್ರನ್ನ, ಅದನ್ನು ಒಂದೆರಡು ಸ್ಪೂನ್ ಬೆರೆಸಿದ್ದೀನಿ ಸ್ನೇಹಿತರೆ. ಹಿಂದೆ ಕೂಡ ನಾನು ಈ ಹೊನ್ಗಾನೆ ಸೊಪ್ಪಿನ ಬೆನಿಫಿಟ್ಸನ್ನು ಹೇಳಿದ್ದೀನಿ. ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗೆ ತಲೆ ಕೂದಲು ಕೂಡ ಸೊಂಪಾಗಿ ಬೆಳೆಯುತ್ತೆ. ಆರೋಗ್ಯದ ದೃಷ್ಟಿಗೆ ಹೇಳಬೇಕು ಅಂದರೆ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮಗೆ ಈ ಸೊಪ್ಪು ಯಾವಾಗೆಲ್ಲ ಸಿಗುತ್ತೋ ಆವಾಗೆಲ್ಲ ನೀವು ಈ ಸೊಪ್ಪನ್ನು ಬಳಸ್ಕೊಳ್ರಿ, ಖಂಡಿತ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಂದರೆ ಕಣ್ಣು ತುಂಬ ಉರಿತಾ ಇದ್ದಾವೆ, ಅಂಗಾಲು ಉರಿತಾ ಇದ್ದಾವೆ, ಹಾಗೆ ಕೂದಲು ಉದುರುತ್ತಾ ಇದೆ ಅಂದಾಗ ನೀವು ಈ ಸೊಪ್ಪನ್ನು ಚೆನ್ನಾಗಿ ಸಣ್ಣದಾಗಿ ಮಿಕ್ಸಿಲಿ ರುಬ್ಕೊಂಡು ಅದರ ಪೇಸ್ಟನ್ನು ನೀವು ತಲೆಗೆ ಹಚ್ಕೊಂಡು ಒಂದು ಗಂಟೆ ಬಿಟ್ಟು ಹಾಗೆ ನೀರಲ್ಲಿ ತೊಳ್ಕೊಳ್ಬೋದು ಸ್ನೇಹಿತರೆ, ಉಗುರು ಬೆಚ್ಚಿನ ನೀರಲ್ಲಿ. ಇಲ್ಲ ಅಂದರೆ ಆ ರಸವನ್ನು ನೀವು ಏನು ರುಬ್ಕೊಂಡಿರ್ತೀರಲ್ವ, ಅದರ ರಸವನ್ನು ಹಿಂಡಿ ಅದನ್ನು ಸ್ಪ್ರೈ ಬಾಟ್ಲಲ್ಲಿ ತುಂಬಿ ಕೂದಲಿನ ಬುಡಕ್ಕೆ ನೀವು ಇದನ್ನು ಸ್ಪ್ರೈ ಮಾಡ್ಕೊಳ್ಬೋದು. ಅದರಿಂದ ಕೂಡ ನಿಮಗೆ ಈಸಿ ಆಗುತ್ತೆ ತೊಳ್ಕೊಳ್ಳಿಕ್ಕೆ, ತಲೆ ಸ್ನಾನ ಮಾಡಲಿಕ್ಕೆ. ರುಬ್ಬಿ ಹಚ್ಕೊಂಡು ತಲೆ ಸ್ನಾನ ಮಾಡಬೇಕಾದ್ರೆ ಅದ್ರದ್ದು ಹೊಟ್ಟು ತಲೆಯಲ್ಲಿ ಉಳ್ಕೊಂಡ್ಬಿಡುತ್ತೆ, ಅದು ಸ್ವಲ್ಪ ಕಿರಿಕಿರಿ ಆಗುತ್ತೆ ಕೆಲವರಿಗೆ.
ಆಫೀಸಿಗೆ ಹೋಗ್ತಾರಲ್ಲ ಅವರಿಗೆಲ್ಲ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಹಾಗಾಗಿ ನೀವು ಈ ರೀತಿ ಈ ಸೊಪ್ಪನ್ನು ರುಬ್ಕೊಂಡು ಅದರ ರಸವನ್ನ ಹಿಂಡಿ ತೆಗೆದು ನಂತರ ಅದನ್ನು ಸೊಯ್ಸ್ಕೊಂಡು ಸ್ಪ್ರೇ ಮಾಡ್ಕೊಳ್ಬೋದು. ನಂತರ ಒಂದು ಅರ್ಧ ಗಂಟೆ ಬಿಟ್ಟು ನೀವು ತೊಳ್ಕೊಳ್ಬೋದು. ಇಲ್ಲ ಅಂದ್ರೆ ಅದನ್ನ ಮಾರನೇ ದಿನ ಮತ್ತೆ ಅದಕ್ಕೆ ಎಣ್ಣೆ ಹಚ್ಕೊಂಡು ಒಟ್ಟಿಗೆ ತಲೆ ಸ್ನಾನ ಕೂಡ ಮಾಡ್ಬೋದು ಸ್ನೇಹಿತರೆ. ಎರಡೂ ರೀತಿಲೂ ನೀವು ಇದನ್ನ ಉಪಯೋಗಿಸ್ಬೋದು. ಆದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂದ್ರೆ ನಾವ್ ಏನಪ್ಪ ಈಗ ಬೇಗನೆ ಕೂದಲು ಬಿಳಿ ಆಗ್ತಾ ಇರೋದ್ರಿಂದ ಕೆಮಿಕಲ್ ಯುಕ್ತವಾದ ಕೆಲವು ಡೈಗಳನ್ನ ತಲೆಗೆ ಹಚ್ಕೊಳ್ತಾ ಇರ್ತೀವಲ್ವಾ, ಇದರಿಂದ ಕೂಡ ಕೂದಲು ಉದುರ್ತಾ ಇರುತ್ತೆ, ತಲೆನೋವು ಬರ್ತಾ ಇರುತ್ತೆ, ಉರಿ ಉರಿ ಆಗ್ತಾ ಇರುತ್ತೆ, ಹಾಗೆ ಹೊಟ್ಟು ಜಾಸ್ತಿ ಆಗಿರುತ್ತೆ. ಆ ಎಲ್ಲ ಸಮಸ್ಯೆಗೆ ಇದು ಅದ್ಭುತ ಪರಿಹಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಸೊಪ್ಪು ಬರೀ ಹೊಟ್ಟೆಗಲ್ಲ, ನೀವು ಹೊರಗಡೆನೂ ಕೂಡ ಇದನ್ನ ಹಚ್ಕೊಳ್ಬೋದು. ನೋಡ್ರಿ, ಸಾಂಬಾರ್ ಇಲ್ಲಿ ಕುದೀತಾ ಇದೆ, ಹೊರಗಡೆ ಇಟ್ಟಿದ್ದೀನಿ. ಇದಕ್ಕೊಂದು ಒಗ್ಗರಣೆ ಹಾಕೋಣ ಇವಾಗ. ನಾವೀಗ ಹೇಗಾಗ್ಬಿಟ್ಟಿದೀವಿ ಅಂದ್ರೆ, ಇವತ್ತು ಜ್ವರ ಬಂದಿದೆ ಅಂದ್ರೆ ಇನ್ನೊಂದು ಗಂಟೆಲಿ ನಮಗೆ ಜ್ವರ ಕಡಿಮೆ ಆಗಬೇಕು, ಆ ರೀತಿ ಆಗ್ಬಿಟ್ಟಿದೀವಿ. ಹಾಗಾಗಿ ನಾವು ಆಸ್ಪತ್ರೆಗೆ ಬಹಳನೇ ಅವಲಂಬಿತವಾಗಿಬಿಟ್ಟಿದೀವಿ ಸ್ನೇಹಿತರೆ. ಮೊದಲು ನಮ್ಮ ಮನೆಯಲ್ಲಿರುವ ಅಡಿಗೆ ಮನೆಯೇ ವೈದ್ಯಶಾಲೆ ಅನ್ನೋದನ್ನ ಮರಿಬಾರ್ದು ಸ್ನೇಹಿತರೆ. ಅದರಲ್ಲಿ ಇರುವ ವಸ್ತುಗಳನ್ನ ನಾವು ಕೆಲವೊಂದ್ಸಾರಿ ಬಳಸ್ಕೊಂಡು ನಮ್ಮ ಆರೋಗ್ಯವನ್ನ ಸುಧಾರಣೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದು ಸ್ವಲ್ಪ ತಡ ಆಗತ್ತೆ, ಆದ್ರೆ ಶಾಶ್ವತವಾದ ಒಳ್ಳೆಯ ಪರಿಹಾರವನ್ನ ಕೊಡುತ್ತೆ. ಅದೇ ನಾವು ಆಸ್ಪತ್ರೆಗೆ ಹೋದ್ರಿಂದ ಅವರಲ್ಲಿ ಜ್ವರ ಕಡಿಮೆ ಆಗತ್ತೆ, ಇಲ್ಲ ಅಂತಲ್ಲ, ಆದ್ರೆ ಮತ್ತೆ ಅದರಿಂದ ನಮಗೆ ಸೈಡ್ ಎಫೆಕ್ಟ್ಗಳು ಉಂಟಾಗ್ತವೆ. ಹಾಗಾಗಿ ಆದಷ್ಟು ಮನೆಯಲ್ಲಿ ಒಳ್ಳೊಳ್ಳೆ ಅಡುಗೆಯನ್ನ ಮಾಡಿಕೊಂಡು ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ರಿ. ನೀವು ಆದಷ್ಟು ಹೊರಗಡೆ ತಿನ್ನುವ ಪದಾರ್ಥಗಳನ್ನ ಕಡಿಮೆ ಮಾಡಬೇಕು ಸ್ನೇಹಿತರೆ. ಅಂದ್ರೆ ನೋಡ್ರಿ, ಮಡಿಕೆ ಹೊರಗೆ ಎತ್ತಿಟ್ರು ಸಹ ಸಾರು ಕುದೀತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಮತ್ತೆ ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿಯನ್ನ ಹಾಕಿ ನಾನು ಸ್ವಲ್ಪ ಒಗ್ಗರಣೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅವಳಿಗೆ ಸ್ವಲ್ಪ ಶೀತ ಆಗಿತ್ತು, ಹಾಗಾಗಿ ಬೆಳ್ಳುಳ್ಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಶೀತ ಆದ ಸಮಯದಲ್ಲಿ. ಹಾಗಾಗಿ ನಾನು ಬೆಳ್ಳುಳ್ಳಿ ಒಗ್ಗರಣೆಯನ್ನ ಕೊಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನಾನು ಇದಕ್ಕೆ ದೋಸೆಯನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ಕಾಯಿ ದೋಸೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ತಿಳಿ ದೋಸೆ, ಕಾಯಿ ದೋಸೆ ಮಾಡ್ತಾರಲ್ಲ ಅದು. ಅಂದ್ರೆ ಒಂದ್ 2 ತಾಸು ಮುಂಚೆ ನಾವು ಬೆಳಗ್ಗೆ ತಿಂಡಿ ಮಾಡ್ತಾ ಇದೀವಿ ಅಂದ್ರೆ ಒಂದ್ 2 ತಾಸು ಮುಂಚೆ ಇಲ್ಲ 1 ತಾಸು ಮುಂಚೆ ಅಕ್ಕಿಯನ್ನ ನೆನ್ಸ್ಕೊಳ್ಬೇಕು. ರೇಷನ್ ಅಕ್ಕಿಯನ್ನ ಒಂದ್ ಲೋಟ ನೆನ್ಸ್ಕೊಂಡು 1 ಗಂಟೆ ಆದ್ಮೇಲೆ ಅದನ್ನ ಚೆನ್ನಾಗಿ ಕಿವುಚಿ ತೊಳೆದು ಅದಕ್ಕೆ ಒಂದು ಅರ್ಧ ಕಾಯಿ ಕಡಿ ತುರಿದು ಹಾಕೋಬೇಕು. ನಂತರ ಅದಕ್ಕೆ ಒಂದು ಈರುಳ್ಳಿಯನ್ನ ಹಾಕಿ ಸಣ್ಣದಾಗಿ ರುಬ್ಕೊಂಡು ಈ ರೀತಿ ದೋಸೆ ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ. ಬೆಳಗ್ಗೆನೆ ಆರೋಗ್ಯ ಭರಿತವಾದ ಫ್ರೆಶ್ ಆಗಿರೋ ತಿಂಡಿ ರೆಡಿ ಆಗುತ್ತೆ ನೋಡ್ರಿ. ಅದನ್ನ ನಾನೀಗ 4:30ಗೆ ಮಾಡಿದ್ದೀನಿ. ನನ್ನ ಮಗಳು ಕೂಡ ಬಂದ್ಲು, ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಮ್ಮ ತಿಂಡಿ ಕೊಡಮ್ಮ ಅಂತೇಳಿ ಬಂದಿದ್ಲು. ಅವಳಿಗೂ ಕೂಡ ಈ ದೋಸೆಯನ್ನ ಮಾಡ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಹೇಗನ್ನಿಸ್ತು ಇವತ್ತಿನ ನನ್ನ ಲಾಗ್ ಅಂತ ಹೇಳಿ ನೀವು ತಿಳಿಸ್ಬೇಕು ಸ್ನೇಹಿತರೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾವುದಾದ್ರೂ ಒಂದು ಒಳ್ಳೆಯ ವಿಚಾರದ ಮಾಹಿತಿ ಬೇಕು, ಆರೋಗ್ಯ ಭರಿತವಾದ ವಿಚಾರಗಳ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ, ನಿಮ್ಗೆ ಯಾವುದಾದ್ರೂ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಏನು ಮಾಡ್ಕೊಳ್ಬೇಕು ಅಂತ ಹೇಳಿ ನೀವು ಕೇಳಿದ್ರೆ ನನ್ನಿಂದಾದಷ್ಟು ಒಂದು ಗಿಡಮೂಲಿಕೆಗಳ ಔಷಧಿಯನ್ನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಅಮ್ಮ ನಾವೇನಾದ್ರೂ ಈ ರೀತಿ ಮನೆ ಮದ್ದುಗಳನ್ನು ಬಳಸೋದ್ರಿಂದ ಸೈಡ್ ಎಫೆಕ್ಟ್ ಆಗತ್ತಾ ಅಂತ ಹೇಳಿ ಸ್ನೇಹಿತರೆ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಹೊರಗಡೆ ಗೋಬಿ ಮಂಚೂರಿ ತಿನ್ಬೇಕಾದ್ರೆ, ಹಾಗೆ ಮಸಾಲೆ ಪುರಿ ತಿನ್ಬೇಕಾದ್ರೆ, ಇನ್ನು ಪಿಜ್ಜಾ ಬರ್ಗರ್ ಅಂತ ಹೇಳಿ ಐಟಮ್ಸ್ ತಿನ್ಬೇಕಾದ್ರೆ ಏನಾದ್ರೂ ಅವರಿಗೆ ಕೇಳ್ತೀರಾ ಇದನ್ನ ತಿಂದ್ರೆ ಸೈಡ್ ಎಫೆಕ್ಟ್ ಆಗತ್ತಾ ಅಂತ ಹೇಳಿ? ಸೈಡ್ ಎಫೆಕ್ಟ್ ಆಗೋ ವಸ್ತುಗಳನ್ನ ತಿಂದಾಗ್ಲೇ ನೀವು ಕೇಳೋಲ್ಲ ಅಂದ್ಮೇಲೆ ಈ ಗಿಡಮೂಲಿಕೆಗಳು ನಮ್ಗೆ ಹತ್ತಿರವಾದ ಈ ಗಿಡಮೂಲಿಕೆಗಳು, ನಮಗೆ ನೈಸರ್ಗಿಕವಾಗಿ ಸಿಗೋ ಈ ಗಿಡಮೂಲಿಕೆಗಳಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಸ್ನೇಹಿತರೆ. ಖುಷಿ ತಿಂಡಿ ತಿನ್ಕೊಂಡು ಎಕ್ಸಾಮಿಗೆ ಓದಲಿಕ್ಕೆ ಒಳಗಡೆ ಹೋದ್ಲು. ಹಾಗೆ ಸ್ವಲ್ಪ ರಾಗಿಯನ್ನು ತೊಳೆದು ಹಾಕೊಂಡಿದ್ನಲ್ಲ, ಇವತ್ತು ತುಂಬ ಚೆನ್ನಾಗಿ ಬಿಸಿಲು ಬಿದ್ದಿದ್ದರಿಂದ ರಾಗಿ ಪೂರ್ಣ ಪ್ರಮಾಣದಲ್ಲಿ ಒಣಗಿತ್ತು ಸ್ನೇಹಿತರೆ. ನಾನು ಇದೇ ರೀತಿ ತಿಂಗಳಿಗೆ ಒಂದ್ಸರಿ 10 ಕೆಜಿ ರಾಗಿನ ಹಾಕ್ಸ್ಕೊಂಡು ಬಿಡ್ತೀನಿ. ಅಂದರೆ 10 ಕೆಜಿ ರಾಗಿನ ಬಳಸ್ತೀರಾ ನೀವು ತಿಂಗಳಿಗೆ ಅಂದರೆ? ಬಳಸ್ತೀವಿ ಸ್ನೇಹಿತರೆ. ನಾವು ಮುದ್ದೆ ಮಾಡ್ತೀವಿ, ರೊಟ್ಟಿ ಮಾಡ್ತೀವಿ, ತಾಳಿಪಿಟ್ಟು ಮಾಡ್ತೀವಿ, ಹಾಗೆ ಒಂದೊಂದ್ಸರಿ ಹಲ್ವಾ ಮಾಡ್ಕೊಡ್ತೀನಿ. ಹೀಗೆ ಒಳ್ಳೊಳ್ಳೆ ರೀತಿಲಿ ನಾನು ರಾಗಿ ಹಿಟ್ಟನ್ನು ಬಳಸ್ತೀನಿ. ಹಾಗೆ ಬೆಳಗ್ಗೆ ನಮಗೆ ರಾಗಿ ಅಂಬ್ಲಿ ಬೇಕೇ ಬೇಕು. ಮಕ್ಕಳನ್ನ ಶಾಲೆ ಕಳಿಸಿ ಒಂದು ಕಡೆ ಹೊರಗಡೆ ಹೋಗಿ ಒಂದು ಸ್ವಲ್ಪ ಗಿಡಮೂಲಿಕೆಗಳನ್ನು ತಂದು ಅವ್ರು ಬರೋದ್ರೊಳಗೆ ಒಂದು ತಿಂಡಿಯನ್ನು ಮಾಡಿ, ಒಂದೊಂದು ದಿನ ನಮ್ಮ ಮನೆಯಲ್ಲಿ ಸಂಜೆಯ ಸ್ನ್ಯಾಕ್ಸ್ ಈ ರೀತಿ ಇರುತ್ತೆ.